ಚಿನ್ನದ ಊರು ಲಕ್ಕುಂಡಿಯಲ್ಲಿ ನಡೀತಾ ಇರೋ ಉತ್ಖನನದಲ್ಲಿ ಚಿನ್ನದ ಊರು ಲಕ್ಕುಂಡಿಯಲ್ಲಿ ನಡೀತಾ ಇರೋ ಉತ್ಖನನದಲ್ಲಿ ಅನೇಕ ವಿಸ್ಮಯಗಳು ಕೂಡ ಜನರಿಗೆ ಕಂಡು ಬರ್ತಾ ಇದೆ. ಆ ಮೂರನೇ ದಿನದ ಉತ್ಖನನ ಏನು ನಡೀತಾ ಇದೆ, ಉತ್ಖನನದ ಸಂದರ್ಭದಲ್ಲಿ ಉತ್ಖನನ ಏನು ನಡೆಯುವಂತಹ ನಿರ್ದಿಷ್ಟ ಪ್ರದೇಶದ ಪಕ್ಕದಲ್ಲಿರ್ತಕ್ಕಂತಹ ಈ ಶಾಲಾ ಕಟ್ಟಡವನ್ನು ತೆರವುಗೊಳಿಸುವಂತಹ ಕೆಲಸಗಳು ಕೂಡ ಆಗ್ತಾ ಇತ್ತು. ರಾತ್ರಿ ಮೂರು ಗಂಟೆ ಸುಮಾರಿಗೆ ಈ ಜೆ ಸಿ ಬಿ ಮತ್ತು ಟ್ರ್ಯಾಕ್ಟರ್ಗಳಿಂದ ಈ ನೆಲಸಮ ಆದಂತಹ ಅವಶೇಷಗಳನ್ನು ತೆಗೆದುಕೊಂಡು ಸಾಗಾಟ ಮಾಡ್ ಮಾಡುವಂಥ ಕೆಲಸಗಳು ಕೂಡ ಆಗ್ತಾ ಇತ್ತು. ಅದೇ ಸಂದರ್ಭದಲ್ಲಿ ಕಾರ್ಮಿಕರಿಗೆ ಈ ಜಾಗದಿಂದ ವಿಚಿತ್ರವಾದಂಥ ಒಂದು ಸರ್ಪ ಇಲ್ಲಿಂದ ಈ ಒಂದು ಜಾಗಕ್ಕೆ ತೆರಳಿದೆ ಅನ್ನೋ ಮಾಹಿತಿಯನ್ನು ಇಲ್ಲಿಯ ಸ್ಥಳೀಯರು ಹೇಳ್ತಾ ಇದ್ದಾರೆ. ಆ ಕಪ್ ಕಪ್ಪು ಬಣ್ಣದ ಸರ್ಪ ಕಾಳಿಂಗ ಸರ್ಪದ ರೀತಿಯಲ್ಲಿ ಆ ಒಂದು ಹಾವು ಕಾಣ್ತಾ ಇತ್ತು. ಸುಮಾರು ಎರಡು ಅಡಿಗಳಷ್ಟು ಆ ಹಾವಿತ್ತು. ಅದ ಅದರ ಮೇಲೆ ಮೈ ಮೇಲೆ ಕೂದಲು ಕೂಡ ಇದ್ವು ಅಂತ ಹೇಳಿ ಇಲ್ಲಿಯ ಕಾರ್ಮಿಕರು ಹೇಳ್ತಾರೆ. ಭಯಭೀತರಾಗಿ ಕೆಲಸವನ್ನು ಬಿಟ್ಟು ಓಡಿ ಹೋಗಿದ್ವಿ. ಅಂಥ ಸಂದರ್ಭದಲ್ಲಿ ನಮಗೆ ನಮ್ಮಲ್ಲಿ ಕೈಯಲ್ಲಿರ್ತಕ್ಕಂಥ ಫೋನ್ಗಳು ಕೂಡ ಬಿದ್ವು. ಅದನ್ನು ರೆಕಾರ್ಡ್ ಮಾಡೋ ಸಂದರ್ಭದಲ್ಲಿ ಈ ರೀತಿಯೆಲ್ಲ ಆಯಿತು. ಇದರಿಂದಾಗಿ ಸಾಕಷ್ಟು ಚರ್ಚೆಗಳು ಕೂಡ ಆರಂಭ ಆಗಿದೆ. ಆ ಆ ಸರ್ಪ ನಿಧಿ ಕಾಯಿ ಕಾಯಲಿಕ್ಕೆ ಇರ್ತ ಇದ್ದಂತಹ ಸರ್ಪ ಅಂತ ಹೇಳಿನೂ ಕೂಡ ವಿಶ್ಲೇಷಣೆಗಳು ಆರಂಭ ಆಗಿದೆ. ಆ ಸರ್ಪ ಗೋಚರ ಆಗಿದ್ದು ಒಳ್ಳೆಯದಕ್ಕ ಅಥವಾ ಕೆಟ್ಟದ್ದಕ್ಕ ಅನ್ನೋ ಪ್ರಶ್ನೆಗಳು ಕೂಡ ಈಗ ಗ್ರಾಮಸ್ಥರಲ್ಲಿ ಮೂಡಿದ್ದು ಒಂದು ರೀತಿಯ ವಿಸ್ಮಯಕಾರಿ ಘಟನೆಗೆ ಸಾಕ್ಷಿಯಾದಂತಹ ಗ್ರಾಮಸ್ಥರು ಒಂದು ರೀತಿಯ ಭಯದಲ್ಲಿದ್ದಾರೆ. ಗದಗದಿಂದ ಕ್ಯಾಮ್ರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕುಮಾರ್, Asianet Suvarna News. ಕೋಟೆ ವೀರಭದ್ರ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಏನು ಉತ್ಖನನ ನಡೀತಾ ಇದೆ. ಆ ಓಕೆ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಅಂಗಳದಲ್ಲಿ ಏನು ಉತ್ಖನನ ನಡೀತಾ ಇದೆ. ಉತ್ಖನನದ ಪಕ್ಕದಲ್ಲೇ ಈ ಕೋಟೆ ಗೋಡೆ ಇರ್ತಕ್ಕಂಥದ್ದು. ಈ ಕೋಟೆ ಗೋಡೆ ಎದುರುಗಡೆ ಒಂದು ಶಾಲಾ ಕಟ್ಟಡ ಇತ್ತು. ಆ ಶಾಲಾ ಕಟ್ಟಡವನ್ನು ತೆರವು ಮಾಡಿದ ಬಳಿಕ ಈ ಕೋಟೆ ಗೋಡೆ ಸಂಪೂರ್ಣವಾಗಿ ಗೋಚರ ಆಗ್ತಾ ಇದೆ. ಸುಮಾರು ಎರಡು ನೂರು ವರ್ಷದ ಹಿಂದೆ ಈ ಗೋಡೆಯನ್ನು ರಿಸ್ಟೋರ್ ಮಾಡಲಾಗಿದೆ. ಒಂದು ಅಂದಾಜಿನ ಪ್ರಕಾರ ಕಲ್ಯಾಣಿ ಚಾಲುಕ್ಯರ ಗೋ ಸಂದರ್ಭದಲ್ಲಿ ಇದ್ದಂತಹ ಕೋಟೆ ಇದು. ಆ ಕೋಟೆ ಕ್ರಮೇಣ ನಶಿಸಿ ಹೋಗಿತ್ತು. ಅದನ್ನು ಎರಡು ನೂರು ವರ್ಷಗಳ ಹಿಂದೆ ಮತ್ತೆ ರಿಸ್ಟೋರ್ ಮಾಡಿದ್ರು ಅನ್ನೋ ಮಾಹಿತಿಗಳನ್ನು ಕೂಡ ಇಲ್ಲಿ ಸ್ಥಳೀಯರು ಹೇಳ್ತಾರೆ. ಒಂದು ವಿಚಿತ್ರ ವಿಸ್ಮಯ ಅಂದರೆ ಈ ಒಂದು ಗೋಡೆಯಲ್ಲಿಯೇ ಒಂದು ಶಿವಲಿಂಗದ ಆಕೃತಿ ಇರ್ತಕ್ಕಂಥ ಒಂದು ಸಣ್ಣ ಶಿವಲಿಂಗು ಪತ್ತೆಯಾಗಿತ್ತು. ಆ ಶಿವಲಿಂಗನ್ನು ಕೂಡ ಪುರಾತತ್ವ ಇಲಾಖೆ ಅಧಿಕಾರಿಗಳು ವಶಕ್ಕೆಯನ್ನು ವಶಕ್ಕೆ ಪಡೆದಿದ್ದಾರೆ. ಆ ಶಿವಲಿಂಗು ಯಾವ ಕಾಲದ್ದು ಅಥವಾ ಆಧುನಿಕ ಕಾಲದ್ದ ಅಥವಾ ಪುರಾತನ ಕಾಲದ್ದ, ಬೆಳ್ಳಿದ ಅಥವಾ ಯಾವುದಾದ್ರೂ ಲೋಹದ್ದ ಅನ್ನೋ ಪ್ರಶ್ನೆಗಳಿಗೆ ಕೂಡ ಈಗ ಮೂಡಿರ್ತಕ್ಕಂಥದ್ದು. ಪ್ರಾಚೀನ ಅವಶೇಷಗಳನ್ನು ಹುಡುಕಾಟದಲ್ಲಿ ಈ ರೀತಿ ಅನೇಕ ವಸ್ತುಗಳು ಸಿಗ್ತಾ ಇದೆ. ಆ ವಸ್ತುಗಳ ಹಿನ್ನೆಲೆಯನ್ನು ಕೂಡ ಸಾಕಷ್ಟು ಒಂದು ರೀತಿಯ ಕುತೂಹಲವನ್ನು ಮೂಡಿಸಿದೆ. ಸದ್ಯಕ್ಕೆ ಅದನ್ನು ವಶಕ್ಕೆ ಪಡೆದಿರತಕ್ಕಂತಹ ಪುರಾತತ್ವ ಇಲಾಖೆ ಅಧಿಕಾರಿಗಳು ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಗದಗದಿಂದ ಕ್ಯಾಮ್ರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕುಮಾರ್, Asianet Suvarna News.
ಉತ್ಖನನ ಜಾಗದಲ್ಲಿ ನಿನ್ನೆ ಶಿವಲಿಂಗದ ಪೀಠ ಪತ್ತೆಯಾದ ಬೆನ್ನಲ್ಲೇ ಇವತ್ತು ಮತ್ತೊಂದು ಆಕೃತಿ, ನಾಗರ ಆಕೃತಿ ಸಿಕ್ಕಿರ್ತಕ್ಕಂಥದ್ದು. ಕೋಟೆ ಆಂಜ ವೀರಭದ್ರೇಶ್ವರ ದೇವಸ್ಥಾನದ ಎದುರುಗಡೆ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಏನು ಉತ್ಖನನ ನಡೀತಾ ಇದೆ, ಆ ಉತ್ಖನನ ಸಂದರ್ಭದಲ್ಲಿ ಶಿವಲಿಂಗದ ಪೀಠದ ಆಕೃತಿ ಸಿಕ್ಕಿತ್ತು. ಇವತ್ತು ಈ ನಾಗರ ಮುದ್ರೆ ಇರ್ತಕ್ಕಂಥ ಒಂದು ಕಲ್ಲು ದೊರಕಿರೋದು ಸಾಕಷ್ಟು ಕುತೂಹಲವನ್ನು ಮೂಡಿಸಿದೆ. ನಾಗರದ ಆಕೃತಿ ಇದೆ, ಅದರ ತಲೆಯ ಮೇಲೆ ಒಂದು ರೀತಿಯ ರತ್ನದ ಆಕಾರ ಕೂಡ ಇದೆ. ಹೀಗಾಗಿ ನಾಗಮಣಿ ಅಂತ ಹೇಳಿನೂ ಅದನ್ನು ಹೇಳಾಗ್ತಾ ಇದೆ. ಹೀಗಾಗಿ ವಿಚಿತ್ರವಾದಂತಹ ಕುರುಹುಗಳಿರ್ತಕ್ಕಂತಹ ಅನೇಕ ಅವಶೇಷಗಳು, ಪ್ರಾಚೀನ ಅವಶೇಷಗಳು ಅವಶೇಷಗಳು ಸಿಗ್ತಾ ಇದೆ. ಈ ಬಗ್ಗೆ ಪುರಾತತ್ವ ಇದಾಕ ಅಧಿಕಾರಿಗಳನ್ನು ಪ್ರಶ್ನೆ ಮಾಡಿದಾಗ Asianet Suvarna News ಜೊತೆ ಮಾತನಾಡ್ತಾ ಅಧಿಕಾರಿಗಳು ಹೇಳ್ತಾ ಇದ್ರು, ಈ ಎಲ್ಲ ಇಲ್ಲಿ ಸಿಕ್ಕಂತಹ ಅವಶೇಷಗಳು ಶಿವಲಿಂಗದ ಆಕೃತಿ ಆಗಿರ್ಬೋದು ಅಥವಾ ಈ ನಾಗರ ಆಕೃತಿ ಆಗಿರ್ಬೋದು ಕಲ್ಯಾಣಿ ಚಾಲುಕ್ಯರ ಕಾಲದ್ದಾಗಿದೆ. ಅಂದರೆ ಹತ್ತನೇ ಶತಮಾನದಿಂದ ಹನ್ನೊಂದನೇ ಶತಮಾನದ ಮಧ್ಯದಲ್ಲಿ ಏನು ಕಲ್ಯಾಣಿ ಚಾಲುಕ್ಯರು ಈ ಭಾಗದಲ್ಲಿ ಆಳಿದ್ರು ಅಂತ ಹೇಳಲಾಗುತ್ತೆ. ಅವರ ಸಂದರ್ಭದಲ್ಲಿ ಸಿಕ್ಕಂತಹ ಕುರುಹುಗಳು ಅಂತ ಹೇಳಲಾಗ್ತಾ ಇದೆ. ಶಿಲ್ಪಕಲೆಗೆ ಬಹಳಷ್ಟು ಒತ್ತನ್ನು ಕೊಟ್ಟಂತಹ ಕಲ್ಯಾಣಿ ಚಾಲುಕ್ಯರು ಈ ಈ ಭಾಗದಲ್ಲಿ ಸಾಕಷ್ಟು ಮಂದಿರಗಳನ್ನು ನಿರ್ಮಾಣ ಮಾಡಿದ್ರು. ಹೀಗಾಗಿ ಆ ಮಂದಿರ ಕುರುಹುಗಳು ಇಲ್ಲಾಗಿರಬಹುದು ಅನ್ನೋ ಒಂದು ಕಡೆ ಚರ್ಚೆ ಆದರೆ, ಮತ್ತೊಂದು ಕಡೆ ಈ ನಾಗರ ಹಾವಿನ ಆಕೃತಿ ಏನು ಪತ್ತೆಯಾಗಿದೆ, ಇದು ನಿಧಿಯನ್ನು ಕಾಯುವಂತಹ ಸಂಕೇತ ಕೂಡ ಅನ್ನೋ ಚರ್ಚೆಗಳ ಆರಂಭ ಆಗಿದೆ, ವಿಶ್ಲೇಷಣೆಗಳು ನಡೀತಾ ಇದೆ. ಒಟ್ಟಾಗಿ ಈ ಬಗ್ಗೆ ಸಂಪೂರ್ಣವಾಗಿ ತನಿಖೆ ನಡೆದ ನಂತರವೇ ಸತ್ಯಾಸತ್ಯತೆ ಹೊರಗೆ ಬರುತ್ತೆ. ಜೊತೆಗೆ ತಜ್ಞರ ಅಭಿಪ್ರಾಯ, ಜೊತೆಗೆ ಒಂದಿಷ್ಟು ಜನರ ಅಭಿಪ್ರಾಯಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಗದಗದಿಂದ ಕ್ಯಾಮ್ರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕಮ್ಮಾರ್, Asianet Suvarna News.
ಇದು Asianet News Network ಪ್ರಸ್ತುತಿ.